ಏಯ್, ನಮಗ್ ಕೋಪ ಬಂದ್ರೆ.
ನಿಮಗೆ ಕೋಪ ಬರುತ್ತೆ, ನನಗೆ ಯಾವಾಗಲೂ ಇರುತ್ತೆ.
ಹಾಯ್, ಹಲೋ, ನಮಸ್ಕಾರ. ಇದೇ ಆಗಸ್ಟ್ ಒಂಬತ್ತಕ್ಕೆ ರಿಲೀಸ್ ಆಗ್ತಿರುವಂತಹ ಭೀಮಾ ಚಿತ್ರದ ಪ್ರೊಡ್ಯೂಸರ್, ನಿರ್ಮಾಪಕರು, ಅನ್ನದಾತರು ಅಂತಲೇ ಹೇಳ್ಬೋದು. ಅವ್ರ ಜೊತೆಗೆ ನಾವಿದ್ದೀವಿ. ಕೃಷ್ಣ ಸಾರ್ಥಕ್ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಯ್, ನಮಸ್ತೆ.
ಮೊದಲನೇದಾಗಿ ಹೇಗಿದ್ದೀರಾ ಸರ್?
ಡೂಯಿಂಗ್ ಗುಡ್, ನೀವು?
ತುಂಬ ಚೆನ್ನಾಗಿದ್ದೀವಿ ಸರ್.
ಓಕೆ.
ಇವಾಗ ನನಗೆ ಭೀಮಾ ಅಂದ ತಕ್ಷಣ ತುಂಬ ಎಕ್ಸೈಟ್ಮೆಂಟ್ ಇದೆ. ಆಗಸ್ಟ್ ನೈನ್ತ್ಗೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಎಲ್ಲೆಡೆ ಪ್ರಮೋಷನ್ಗಳ ಸುರಿಮಳೆ, ಒಬ್ಬ ಪ್ರತಿಯೊಬ್ಬ ಯೂಟ್ಯೂಬರ್ನು ಹಿಡ್ಕೊಂಡು ಪ್ರಮೋಷನ್ ಮಾಡ್ತಾ ಇದ್ದೀರಾ. ಮೂಲೆ ಮೂಲೆಗೂ ಭೀಮಾ ತಲುಪ್ತಾ ಇದ್ದಾನೆ. ಏನು ಹೇಳ್ತಾರೆ ಈ ಪ್ರಮೋಷನ್ ಬಗ್ಗೆ ಅಂತ?
ಅಲ್ಲ, ಅದು ಆ್ಯಕ್ಚುಲಿ ಹಾಗೇ ಇರಬೇಕಲ್ಲ.
ಹ್ಞೂ
ಸಿನಿಮಾ ಏನು ಮಾಡ್ತೀವಿ, ಜನಕ್ಕೆ ಮುಟ್ಸೋ ರೀತಿನೂ ಕೂಡ ಪ್ರತಿ ಮನೆ ಮನೆಗೂ ಹೋಗಿ ಬಾಗಿಲು ತಟ್ಟಬೇಕು.
ಹ್ಞೂ
ಸೊ ಆ ರೀತಿನೇ ಮುಟ್ಟಿಸ್ಬೇಕು. ಆ ನಿಟ್ಟಿನಲ್ಲಿ ನಂಗೆ ವಿಜಯ್ ಸರ್ ಸಪೋರ್ಟು ತುಂಬ ಎಕ್ಸ್ಟೆನ್ಸಿವ್ ಆಗಿದೆ.
ಓಕೆ.
ಸೊ ನಾವು ನಾವು ಏನು ಮಾಡ್ತಾ ಇದ್ದೀವಿ ಅದ್ರದ್ದು ಟೆನ್ ಟೈಮ್ಸ್ ಅವರು ಮಾಡ್ತಾ ಇದ್ದಾರೆ.
ಹ್ಞೂ
ಸೊ ನಾವು ಜಾಸ್ತಿ ಪ್ರಮೋಷನ್ ಅಂತ ಅಂದರೆ ಒಬ್ಬ ನಿರ್ಮಾಪಕರು ಜಾಸ್ತಿ ಮತ್ತು ವಿತರಕರು ಥಿಂಕ್ ಮಾಡೋದು ಥಿಯೇಟ್ರಿಕಲ್ ವೈಸಲ್ಲಿ ಏನೇನು ಪ್ರಮೋಷನ್ ಇದೆ ಆ ಥರ ಮಾಡ್ತಾ ಇರ್ತೀವಿ. ಬಟ್ ಈ ಇನೋವೇಟಿವ್ ವೇ, ಒಂದು ಕ್ರಿಯೇಟಿವ್ ವೇನಲ್ಲೆಲ್ಲ ಏನಿದೆ ಇದು ಟೋಟಲಿ ವಿಜಯ್ ಸರ್ ಮಾಡ್ತಾ ಇರೋದು. ಸೊ ಅವರು ನಾವು ಅಂದ್ಕೊಂಡಿದ್ದಕ್ಕಿಂತ ಒಂದು ಹತ್ತು ಮಟ್ಟಕ್ಕೆ ಮೇಲೆ ತೊಗೊಂಡೋಗಿದ್ದಾರೆ. ಯಾ,
ನಿಜ. ಇವಾಗ ಮಹಾಭಾರತದಲ್ಲಿ ಕೃಷ್ಣನ್ಗೂ ಭೀಮನ್ಗೂ ಒಂದು ಲಿಂಕ್ ಇದೆ. ಸೊ ಇಲ್ಲಿ ಬಂದರೆ ಈ ಕೃಷ್ಣನ್ಗೂ ಆ ಭೀಮನ್ಗೂ ಹೆಂಗೆ ಲಿಂಕ್ ಆಯಿತು ಅಂತ?
<laughs> ಅದೇ ನಾನು ನನ್ನ ಪಾರ್ಟ್ನರ್ ಜಗದೀಶ್ ಅವ್ರು ಬಂದು ಸಲಗ ಸಿನಿಮಾ ಡಿಸ್ಟ್ರಿಬ್ಯೂಟ್ ಮಾಡಿದ್ರು.
ಹ್ಞೂ
ಸೊ ಅದಾದಮೇಲೆ ನೆಕ್ಸ್ಟ್ ವೆಂಚರ್ ಅಂತ ಪ್ಲ್ಯಾನ್ ಮಾಡ್ತಾಯಿದ್ರು ವಿಜಯ್ ಸರ್. ಅವ್ರಿಗೆ ಅವಾಗ ಪರಿಚಯ ಆಗಿತ್ತು.
ಹ್ಞೂ
ಆಗ ನನ್ನ ನೇಮ್ನ ಸಜೆಸ್ಟ್ ಮಾಡಿದಾಗ ವಿಜಯ್ ಸರ್ ನನ್ನ ಕರ್ಸ್ಕೊಂಡ್ರು, ಈ ಥರ ಬನ್ನಿ ಮಾತಾಡಬೇಕು ಅಂತ.
ಹ್ಞೂ ಹ್ಞೂ
ಹೋದಾಗ ಈ ಥರ ಜೊತೇಲಿ ಕೊಲಾಬ್ರೇಟ್ ಆಗೋಣ, ಒಂದು ಕತೆ ಮಾಡಿದ್ದೀನಿ, ಸಿನಿಮಾ ಮಾಡೋಣ ಅಂತ ಕೇಳಿದ್ರು. ಸೊ ಸಲಗ ಬಿಗ್ಗೆಸ್ಟ್ ಹಿಟ್. ಆಮೇಲೆ ವಿಜಯ್ ಸರ್ಗಿರೋ ಇಂಡಸ್ಟ್ರಿ ಎಕ್ಸ್ಪೀರಿಯನ್ಸು, ಆಮೇಲೆ ಒಂದು ನಾಲೆಡ್ಜು, ಸಲಗ ಅದೊಂದು ಆ ಡೈರೆಕ್ಷನ್ ಪ್ಯಾಟರ್ನ್ ಎಲ್ಲ ಏನಿತ್ತು ನನಗೆ ಸಖತ್ ಇಷ್ಟ ಆಗಿತ್ತು. ಸೊ ಒಂದು ಹೌದು, ಯಾಕೆ ಕೊಲಾಬ್ರೇಟ್ ಆಗಬಾರ್ದು.
ಹ್ಞೂ ಹ್ಞೂ
ಬಟ್ ನಾನು ಬೈರಾಗಿ ಮಾಡ್ತಾಯಿದ್ದೆ ಶಿವಣ್ಣ ಸಿನಿಮಾ, ಅದು ಮುಗಿತಿದ್ದಂಗೆ ಇದು ಶುರು ಮಾಡಬೇಕು ಅಂತ.
ಓಕೆ. ಹ್ಞೂ
ಆ ಸಿನಿಮಾ ಶೂಟಿಂಗ್ ಮುಗಿದಿದ್ದು ಎರಡು ತಿಂಗಳಿಗೆ ಈ ಸಿನಿಮಾ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿಂದ ಟೂ ಮಂತ್ಸು ಬೈರಾಗಿ ರಿಲೀಸ್ ಆಯಿತು. ಬಟ್ ಇದು ಕಂಟಿನ್ಯೂ ಮಾಡಿಕೊಂಡು ಬಂದ್ವಿ, ಹಂಗೆ ಕೊಲಾಬ್ರೇಟ್ ಆದ್ವಿ.
ಓಕೆ. ಇವಾಗ ಒಂದು ಪ್ರೊಡ್ಯೂಸರ್ ಅಂದರೆ ಒಂದು ಚಿತ್ರ ಆರು ತಿಂಗಳು ಮೂರು ತಿಂಗಳಲ್ಲಿ ಶೂಟ್ ಆಗಿಬಿಟ್ಟು ಥಿಯೇಟ್ರಿಗೆ ಬಂದ್ಬಿಡುತ್ತೆ. ಪ್ರೊಡ್ಯೂಸರ್ ಏನು ಹಾಕಿರ್ತಾನೆ ಅದೆಲ್ಲ ವಾಪಸ್ ಸಿಕ್ಬಿಡುತ್ತೆ. ಆದರೆ ಇಲ್ಲಿ ಹಂಗಿಲ್ಲ, ತುಂಬ ವರ್ಷಗಳಿಂದ ಚಿತ್ರ ಶೂಟ್ ಆಗ್ತಾನೇ ಇದೆ, ಒಂದಿಷ್ಟು ರೀಶೂಟ್ಗಳಾಗಿದೆ, ಒಂದಿಷ್ಟು ರಿಯಲ್ ಕ್ಯಾರೆಕ್ಟರ್ ಎಂಟ್ರಿ ಕೊಡುತ್ತೆ. ಸೊ ಇದೆಲ್ಲ ಹೆಂಗೆ ನೀವು ಲೈಕ್ ಇದನ್ನ ಅಂದರೆ ಈ ಒಂದು ಶೆಡ್ಯೂಲ್ ಇರುತ್ತಲ್ವಾ ನಿಮ್ಮದು, ಆ ಶೆಡ್ಯೂಲ್ನ ದಾಟ್ಕೊಂಡು ಕೂಡ ಮುಂದೆ ಹೋಗಿದೆ ಭೀಮಾ. ಸೊ ಇದೆಲ್ಲ ನಾನು ಹೆಂಗೆ ಇದು ಮಾಡ್ಕೊಂಡ್ರಿ ಅಂತ?
ಈಗ ನಾವು ಏಪ್ರಿಲಲ್ಲಿ ಟೂ ತೌಸಂಡ್ ಟ್ವೆಂಟಿ ಟೂ ಏಪ್ರಿಲಲ್ಲಿ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ
ವಿಜಯ್ ಸರು ಬಾಲಯ್ಯ ಅವ್ರ ಸಿನಿಮಾ ಮಾಡ್ತಾಯಿದ್ರು, ವೀರಸಿಂಹಾರೆಡ್ಡಿ ಫಿಲಮ್ಮು.
ಹ್ಞೂ ಓಕೆ.
ಅದು ಏಜ್ಡ್ ಕ್ಯಾರೆಕ್ಟ್ರ್. ಸೊ ಅದು ದಾಡಿ ದಪ್ಪ ಇದ್ದರು, ಆ ಕ್ಯಾರೆಕ್ಟರ್ಗೋಸ್ಕರ ದಪ್ಪ ಆಗಿದ್ರು ಎಲ್ಲ.
ಹ್ಞೂ ಹ್ಞೂ
ಅವ್ರು ಇಲ್ದಲೇ ಇರೋ ಪೋರ್ಷನ್ಸ್ನೆಲ್ಲ ಶೂಟ್ ಮಾಡ್ಕೊಂಬಂದ್ವಿ.
ಓಕೆ.
ಏಪ್ರಿಲ್ ಮೇ ಶೂಟ್ ಮಾಡಿದ್ವಿ. ಜೂನ್ ಜುಲೈ ನನಗೆ ಬೈರಾಗಿ ರಿಲೀಸ್ ಇತ್ತು, ಅದು ಬ್ರೇಕ್ ಮಾಡಿದ್ವಿ ಜೂನ್ ಆ್ಯಂಡ್ ಜುಲೈ.
ಹ್ಞೂ
ಮತ್ತು ಆಗಸ್ಟಲ್ಲಿ ಅವ್ರು ಇಲ್ದಲೇ ಇರೋ ಪೋರ್ಷನ್ ಶೂಟ್ ಮಾಡಿದ್ವಿ.
ಓಕೆ.
ಅದಾದಮೇಲಿಂದ ಅಲ್ಲಿ ಮುಗೀತು ಶೂಟಿಂಗು. ಈ ಗ್ಯಾಪಲ್ಲಿ ಆ ಸಿನಿಮಾದ ಶೂಟಿಂಗ್ಗೆ ಇಸ್ತಾನ್ಬುಲ್ಲು ಎಲ್ಲ ಕಡೆ ಟ್ರಾವೆಲ್ ಮಾಡಿದ್ದಾರೆ, ಫಾರಿನ್ ಕಂಟ್ರೀಸ್ಗೆ.
ಹ್ಞೂ ಹ್ಞೂ
ಆ ಆ ಸಿನಿಮಾ ಶೂಟಿಂಗ್ ಅಲ್ಲಿ ಹೋದರು ಬಂದರು. ಸೊ ಬಂದ ಮೇಲೆ ಮತ್ತೆ ಭೀಮಾ ಪ್ರಿಪರೇಷನ್ ಒಂದು ಟೆನ್ ಫಿಫ್ಟೀನ್ ಡೇಸ್ ತೊಗೊಳೋದು ಶೂಟ್ ಮಾಡಿ, since he is the director.
ಹಾಂ ಹಾಂ
ಆ ಬಂದಾದ್ಮೇಲೆ ಮತ್ತೆ ಬೇರೆ ಪೋರ್ಷನ್ ಶೂಟ್ ಮಾಡಿದ್ರು. ಅಲ್ಲಿಂದ ಒಂದು ತ್ರೀ ಟು ಫೋರ್ ಮಂತ್ಸ್ ಅವರ ಡಯಟ್, ಆ ಕ್ಯಾರೆಕ್ಟ್ರಿಂದ ಏಕ್ದಮ್ ಐವತ್ತರವತ್ತು ವರ್ಷದಿಂದ ಅವರು ಇಲ್ಲಿ ಒಂದು ಇಪ್ಪತ್ತೆಂಟು ವರ್ಷ ವರ್ಷದ ಹುಡುಗನ ಥರ ಕಾಣಬೇಕು.
ಹ್ಞೂ ಓಕೆ.
ಸೊ ಆ ಡಯಟ್ ಅದು ಒಂದು ತ್ರೀ ಫೋರ್ ಮಂತ್ಸ್ ಟೈಮ್ ತಗೋತು. ಸೊ ಟ್ವೆಂಟಿ ಟೂ ಹೋಯ್ತು, ಮುಗೀತಲ್ಲಿಗೆ. ಟ್ವೆಂಟಿ ತ್ರೀ ಜಾನ್ ಅವ್ರ ಬರ್ಡೇಯಿಂದ ನಾವು ಅದೊಂದು ಟೀಸರ್ ಕೂಡ ಬಿಟ್ಟಿದ್ವಿ, ಫಸ್ಟ್ ಲುಕ್ ಆಫ್ ಭೀಮಾ ಅಂತ.
ಹ್ಞೂ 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 ಓಕೆ.
ಅಲ್ಲಿಂದ ಅವ್ರ ಪೋರ್ಷನ್ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ ಟಾಕಿಯಿಂದ ಮಾಡ್ಕೊಂಬಂದ್ವಿ. ಅದಾದಮೇಲೆ ಫೈಟ್ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಒಂದಷ್ಟು ಸೆಟ್ ಹಾಕುವಂಥ ಪೋರ್ಷನ್ನು ನಮ್ಮದ್ರಲ್ಲಿ ಒಂದು ಆರು ಏಳು ಸೆಟ್ ಬರುತ್ತೆ, ತುಂಬ variety, very big set, massive ಆಗಿ.
ಹ್ಞೂ ಓಕೆ.
ನಾವು ಮಿನಿಮಮ್ ಅಂದರೆ ಒಂದು ಇಪ್ಪತ್ತೈದು ಸಾವಿರ ಸ್ಕ್ವೇರ್ ಫೀಟ್ ಇರುವಂಥ ವೇರ್ ಹೌಸ್ಗಳನ್ನ ಹೈರ್ ಮಾಡಿದ್ವಿ ಇದಕ್ಕೋಸ್ಕರ.
ಹ್ಞೂ ಹ್ಞೂ ಹ್ಞೂ
ಸೆಟ್ ಕನ್ಸ್ಟ್ರಕ್ಷನ್ಗೆ ಒಂದು ತಿಂಗಳು ಟೈಮ್ ಬೇಕು. ಅದ್ರ ಪ್ರಿಪ್ರೇಷನ್ಗೆ ಒಂದು ಟ್ವೆಂಟಿ ಡೇಸು ಮುಂಚೆ ಈ ಥರ ಇರುತ್ತೆ, ಹಿಂಗೆ ಹಿಂಗೆ ಡಿಸೈನ್ ಮಾಡಬೇಕು, ಈ ಥರ ಡಿಸೈನ್ ಮಾಡ್ತೀವಿ.
ನಿಜ ನಿಜ.
ಸೊ ಆರ್ಟ್ ಡೈರೆಕ್ಟ್ರ್ ಬಂದು ಅದನ್ನು ಕೂತು, ಬೇಸಿಕಲಿ ಏನಕ್ಕೆ ಅಂತ ಅಂದರೆ ಇದು ಯಾವುದು ಇಮ್ಯಾಜಿನರಿ ಅಲ್ಲ, ಇದು ರಿಯಾಲಿಟಿಲಿ ಇರುವಂಥ ಸಿನಿಮಾ, ರಾ ಆಗಿ ರಿಯಲ್ ಆಗಿ ಏನು ನಡೆದಿದೆ ಅಂಥವು.
ಹ್ಞೂ
ಈ ಕೆಲವು ಘಟನೆ ನಡೆಯುವಂಥ ಜಾಗಗಳಿಗೆ ಆರ್ಟ್ ಡೈರೆಕ್ಟರ್ನ ವಿಜಯ್ ಸರ್ ಕರ್ಕೊಂಡೋಗಿ ಹೀಗೆ ಬೇಕು ನನಗೆ ಸೆಟ್ಟು, ಅಲ್ಲಿ ನಾವು ಶೂಟ್ ಮಾಡೋಕ್ಕಾಗಲ್ಲ, ಸೊ ಹಾಗಾಗಿ ನನಗೆ ಇದೇ ಥರ ಸೆಟ್ ಬೇಕು ಅಂತ ಕೇಳಿದ್ರು.
ಹ್ಞೂ ಹ್ಞೂ
ಅದಕ್ಕೆ ಪ್ರಿಪ್ರೇಷನ್ ಒಂದು ವಾಲ್ ಕೂಡ ಇಲ್ಲ, ನನಗೆ ಹಿಂಗೆ ಬರಬೇಕು, ಇದೇ ಥರ ಬೇಕು, ಅಲ್ಲಿ ಹಿಂಗೆ ಇತ್ತಲ್ವ ಅಂತ ಅಷ್ಟು ಡೀಟೇಲ್ಡಾಗಿ ಫೋಟೋಸ್ ತೊಗೊಂಡು ಅದನ್ನು ಮತ್ತೆ ನಾವು ಗ್ರಾಫಿಕಲಿ ಕ್ರಿಯೇಟ್ ಮಾಡಿಸಿ ಅದಾದಮೇಲೆ ಎಕ್ಸಿಕ್ಯೂಷನ್ ಸ್ಟಾರ್ಟ್ ಒಂದರಿಂದ ಒಂದೂವರೆ ತಿಂಗಳು ಸುಮಾರು ಬರೀ ಇದಕ್ಕೇ ಹೋಗುತ್ತೆ.
ಹ್ಞೂ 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 ಓಕೆ.
ಇದಾದಮೇಲೆ ಅಲ್ಲಿ ಶೂಟಿಂಗು, ಅದಾದಮೇಲೆ ಲವ್ you ಕಣೆ ಸಾಂಗು.
ಹ್ಞೂ
ಲವ್ you ಕಣೆ ಸಾಂಗಲ್ಲಿ ನಾನು ಓಕೆ ನಾನು ಸಿಕ್ಸ್ ಪ್ಯಾಕ್ ಮಾಡ್ತೀನಿ ಅಂತ ಡಿಸೈಡ್ ಮಾಡಿದ್ರು ವಿಜಯ್ ಸರ್.
ಓಕೆ.
ಅದಕ್ಕೆ ಮತ್ತೆ ಬೇರೆ ಡಯಟ್, ಆ ಡಯಟ್ ಮಾಡಿ ಅದಾದಮೇಲೆ ನಾವು ಸಾಂಗ್ನ ಓಕೆ ಇಂಥ ದಿನದಿಂದ ಶೂಟಿಂಗು ಅನ್ನೋ ಪ್ಲ್ಯಾನ್ ಮಾಡಿ ಇನಿಷಿಯಲಿ ಒಂದು ಸೆಟ್ ಹಾಕ್ತೀವಿ ಅಂತ ಡಿಸೈಡ್, ಆ ಸಾಂಗಿಗೆ ಎಂಟು ಸೆಟ್ ಹಾಕಿದ್ದೀವಿ.
ವಾಹ್.
ಯಾ ಸೊ ಹಾಗಾಗಿ ಅದು ಮತ್ತೆ ಒಂದು ತ್ರೀ ಮಂತ್ಸ್ ಹೋಯ್ತು.
ಹೌದು.
ಅಲ್ಲಿಂದ ಬಂದಮೇಲೆ ಮತ್ತೆ ನಮ್ಮ ಕ್ಲೈಮ್ಯಾಕ್ಸ್ ಸೆಟ್ಟು. ಕ್ಲೈಮ್ಯಾಕ್ಸಲ್ಲಿ ಹೇಳೋಗಿಲ್ಲ ಅದು, ಕೆಲವೊಂದು ಕೆಲವೊಂದು ವಸ್ತುಗಳನ್ನ ಹೊಸೂರಿಂದೆಲ್ಲ ತರಿಸಿದ್ದೀವಿ.
ಹ್ಞೂ ಹ್ಞೂ
ಅದನ್ನು ಅಲ್ಲೇ ನಾವು ಎಷ್ಟು ದಿನಕ್ಕೆ ಬೇಕೋ ಅಷ್ಟು ದಿನಕ್ಕೆ ಅಲ್ಲಿಟ್ಟು ಅಲ್ಲಿಂದ ಟ್ರಾನ್ಸ್ಪೋರ್ಟ್ ಮಾಡಿ ಇಲ್ಲಿ ತಂದು ಇಲ್ಲೊಂದು ವೇರ್ ಹೌಸಲ್ಲಿ ಸೆಟ್ ಹಾಕಿದ್ದು ಅದು ಅಲ್ಲಿ ಮುಗೀತು.
ಹ್ಞೂ ಹ್ಞೂ ಹ್ಞೂ
So two thousand twenty four Jan ಅಲ್ಲಿ ನಮ್ಮದು ಶೂಟಿಂಗ್ ಮುಗೀತು. ಜಾನಿಂದ ಪೋಸ್ಟ್ ಪ್ರೊಡಕ್ಷನ್ ಸ್ಟಾರ್ಟ್ ಆಗಿ V F X, D I ಇದೆಲ್ಲ ಪ್ರೋಸೆಸ್ ಮುಗಿದು ಏಪ್ರಿಲಿಗೆ ಮುಗೀತು. ಏಪ್ರಿಲಲ್ಲಿ election and then I P L.
ಜೂನಲ್ಲಿ ಎಲ್ಲ ಕಾಲೇಜಸ್ಸು ಸ್ಕೂಲ್ಸ್ ಎಲ್ಲ ರಿಓಪನ್, ಜುಲೈ ಮಳೆ.
ಹೌದು. ಹ್ಞೂ
ಸೊ ಈ ಫೋರ್ ಮಂತ್ಸ್ ಹಿಂಗೋಯ್ತು.
ಅಯ್ಯೋ ಹ್ಞೂ ಹ್ಞೂ
ಹಾಗಾಗಿ our plan was to come in August, August ಒಂಬತ್ತನೇ ತಾರೀಕು ಅಂತ ಅದಕ್ಕೆ ಫಿಕ್ಸ್ ಮಾಡಿದ್ವಿ.
ತುಂಬ ಕ್ಲಿಯರ್ ಆಗಿದೆ.
Yes, so we had this plan, ಇದಿತ್ತು, ನಾವೆಲ್ಲೂ ಡಿಲೇ ಹೋಗಿಲ್ಲ.
S,
ಅನ್ಲೆಸ್ ಒಂದೇ ಒಂದು ಚಾಲೆಂಜ್ ನಮ್ಗೆ ಇದ್ದಿದ್ದೇನು ಅಂತ ಅಂದರೆ, ಅರವತ್ತು ವರ್ಷದಿಂದ ಇಪ್ಪತ್ತೆಂಟು ವರ್ಷದ ಹುಡುಗ, ಯಾ ಅದು with stress of direct direction, ಆ ಡೈರೆಕ್ಷನ್ದು ಸ್ಟ್ರೆಸ್ ಇಟ್ಕೊಂಡು ಒಬ್ಬ ಹೀರೋ ಫಿಸಿಕ್ ಮೇಂಟೈನ್ ಮಾಡ್ಕೊಂಡು ಮಾಡೋದು, that is not a small thing.
ಆಗಬೇಕು. ಹ್ಞೂ ಹ್ಞೂ
So ಹಾಗಾಗಿ this is the overall picture.
S S
ತುಂಬ ಜನ ನನಗೂ ಕೇಳ್ತಾರೆ, ಎರಡೂವರೆ ವರ್ಷ ಆಗೋಯ್ತು, ಏನು ಮಾಡ್ತಾ ಇದ್ದೀರಾ, ಇದೇನು ಒಂದು ಯಾವುದೋ ಒಂದು ಹಿಸ್ಟಾರಿಕಲ್ ಸಿನಿಮಾನ ಏನು ಎತ್ತ ಅಂತ.
ಹ್ಞೂ
ಬಟ್ ಆ್ಯಕ್ಚುಲಿ ಕರೆಕ್ಟಾಗಿ ಇದು this is what has happened. And ನಿಮಗೆ ಸಿನಿಮಾ ನೋಡಿದಾಗ ಗೊತ್ತಾಗತ್ತೆ, ಪ್ರತಿಯೊಂದು ಫ್ರೇಮು ಕೂಡ ಜಸ್ಟಿಫೈ ಮಾಡುತ್ತೆ. ಸೊ ಎಲ್ಲದಕ್ಕೂ ಟೈಮ್ ಕೊಟ್ಟಾಗ ಸಿನಿಮಾ ಅನ್ನೋದು ಅದರದ್ದೇ ಆದಂಥ ಟೈಮ್ ತೊಗೊಳುತ್ತೆ.
okay,
ಹಾಗಾಗಿ ಇಷ್ಟು ಟೈಮ್ ತೊಗೊಂಡಿದೆ.
very clear.
Yes.
Yes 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 ಅರ್ಥ ಆಯ್ತು ನನಗೆ ಇವಾಗ ಏನಕ್ಕೆ ಲೇಟ್ ಆಯಿತು ಅಂತ.
ಹ್ಞೂ
ಯಾ, ಇವಾಗ ಕಂಪೇರ್ ಟು ಸಲಗ, ಭೀಮಾ ಹತ್ತು ಪಟ್ಟು ಸ್ಟ್ರಾಂಗ್ ಆಗಿದೆ ಸಲಗ ಕಂಪೇರ್ ಮಾಡಿದ್ರೆ.
ಹ್ಞೂ ಹೌದು
ಸಲಗನೂ ಕೂಡ ವಿಜಯ್ ಸರ್ ಡೈರೆಕ್ಟ್ ಮಾಡಿದ್ದು, ಅದು ಫಸ್ಟ್ ಡೈರೆಕ್ಷನ್ ಅವ್ರದ್ದು.
ಹೌದು ಯಾ
ಇವಾಗ ಭೀಮಾ, ಸೊ ಆ ಡೈರೆಕ್ಷನ್ ಮೂವಿ ನೀವು ನೋಡಿದ್ದೀರಾ ಎನಿವೆ. ಸೊ ಇಲ್ಲಿ ಭೀಮನ ನೋಡಿದಾಗ ಡೈರೆಕ್ಷರ್ ಡೈರೆಕ್ಟರ್ ಮತ್ತು ಆ್ಯಕ್ಟ್ರ್ ಅವರೇ ಆಗಿರೋದ್ರಿಂದ ಅವ್ರ ಜೊತೆ ಇರುವಂಥ ಒಂದು ಒಡನಾಟ ಹೆಂಗಿತ್ತು ಅಂತ ನಿಮ್ಮದು?
ಅದೇ ಒಂದು ಸಿ ಸಿನಿಮಾ ಪರ್ಸ್ಪೆಕ್ಟಿವಲ್ಲಿ ಹೇಳಬೇಕು ಅಂದರೆ, ಈಗ ಸಲಗ ಮತ್ತು ಭೀಮಾ ಅಂತ ತೊಗೊಂಡಾಗ ಸಲಗದ ಹತ್ತು ಪಟ್ಟು ಭೀಮಾ ನೀವೇ ಹೇಳ್ತಾ ಇದ್ದೀರಾ.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಸೊ ಎಲ್ಲ ವೇಸಲ್ಲೂ ಹಾಗೆ ಇದೆ. ಆ್ಯಸ್ ಎ ಡೈರೆಕ್ಟ್ರು ಕೂಡ ಅವ್ರು ಬರೀ ಅಪ್ಗ್ರೇಡ್ ಆಗಿದ್ದಾರೆ, ಹಿಂಗೆ ಅಪ್ಗ್ರೇಡ್ ಆಗಬೇಕು ಎವ್ರಿಥಿಂಗ್, ಪ್ರತಿಯೊಂದು ಸಲಗಾಗಿಂತ ಇಲ್ಲಿಗೆ ಏನೇನು ಅಪ್ಗ್ರೇಡ್ ಆಗಬೇಕು ಆ್ಯಸ್ ಎ ಡೈರೆಕ್ಟರ್. ಅದು ಬಿಟ್ಟು technically we are very strong, technically ಸಖತ್ ಸ್ಟ್ರಾಂಗ್ ಇದೆ ಸಿನಿಮಾ.
ಹ್ಞೂ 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 ಹ್ಞೂ
ಸಾಂಗ್ಸು ಅಲ್ಲಿ ಅಲ್ಲಿ ಹಾಡುಗಳಿಟ್ಟು, ಇಲ್ಲಿ ಎಂಟೈರ್ ಆಲ್ಬಮ್ ಹಿಟ್ಟು ಭೀಮಾದಲ್ಲಿ ಬಂದಾಗ.
ಹ್ಞೂ ಹ್ಞೂ
ಸೊ ಈ ಥರ ವರ್ಕ್ ಮಾಡಿ, ಹಾಗಾಗಿ ಇವತ್ತು ಭೀಮಾ ಹೈಪ್ ಹಂಗಿದೆ. ಯಾ
ಈಗ ಮೊನ್ನೆ ಪ್ರೆಸ್ ಮೀಟ್ ನಡೀತು ರೀಸೆಂಟಾಗಿ ಒಂದು, ಅಲ್ಲಿ ಒಂದಿಷ್ಟು ಸಿದ್ದಿ ಜನಾಂಗಗಳನ್ನು ಕರ್ಕೊಂಡು ಬಂದು ಅಲ್ಲಿ ಲೈವ್ ಆಗಿ ಒಂದು ಸಾಂಗ್ನ ಹಾಡಿಸಿದ್ರು ಸರ್. ಸೊ ಈ ಥರದ್ದೆಲ್ಲ ಒಬ್ಬ ಪ್ರೊಡ್ಯೂಸರ್ ಮುಂದೆ ಕೂತ್ಕೊಂಡು ನಾನು ಇಲ್ಲಿಂದ ಕರೆಸ್ಕೋಬೇಕು ಅಂತ ಇದ್ದೀನಿ, ಅದಾದಮೇಲೆ ಒಂದಿಷ್ಟು ರಿಯಲ್ ಕ್ಯಾರೆಕ್ಟರ್ಸ್ ಬೇಕು ನನಗೆ, ಯಾಕಂದರೆ ಜನರು ಕ್ಯಾರೆಕ್ಟರ್ನ ಹಾಕಿದ್ರೆ ಗುರುತು ಹಿಡಿದು ಬಿಡ್ತಾರೆ ಅಂತ ಒಂದಿಷ್ಟು ವಿಭಿನ್ನವಾದ ಕ್ಯಾರೆಕ್ಟರ್ಗಳನ್ನ ತೊಗೊಂಬಂದು ಲೈವ್ ಆಗಿ ಶೂಟ್ ಮಾಡಿದ್ದೀರಾ.
ಹ್ಞೂ ಕರೆಕ್ಟ್, ಹೌದು ಹೌದು ಯಾ
ಯಾರಿಗೂ ಗೊತ್ತಿರೋದಿರೋ ಒಂದು ಕ್ಯಾಮ್ರಾ ಇಟ್ಟೆಲ್ಲ ಶೂಟ್ ಮಾಡಿದ್ದೀರಾ ಅಂತ ನಮಗೆ ಗೊತ್ತಾಯಿತು. ಸೊ ಈ ಥರದ್ನೆಲ್ಲ ಬಂದು ನಿಮ್ಮ ಜೊತೆ ಡಿಸ್ಕಸ್ ಮಾಡಬೇಕಾದ್ರೆ ನಿಮ್ಮ ಒಂದು ಲೈಕ್ ಆನ್ಸರ್ಸ್ ಏನಿತ್ತು ಅಂತ ವಿಜಯ್ ಸರ್ಗೆ?
ಅಲ್ಲ, ಅಂದರೆ ನಮ್ಮದೇನು ನಮಗೆ ಯಾವುದ್ರದ್ದು ಥಾಟೇ ಇರಲಿಲ್ಲ.
ಹ್ಞೂ
ನಮಗೆ ಜಸ್ಟ್ ಅವ್ರ ಮೇಲೆ ಇರೋ ಒಂದು trust, because is a proved director, proved hero.
ಹ್ಞೂ Correct.
ಇವ್ರಿಗೆ ಅವ್ರನ್ನ ಯಾಕೆ ಹಾಕ್ತೀರಾ, ಇವ್ರನ್ನ ಯಾಕೆ ಹಾಕ್ತೀರಾ ಅಂದ್ರೆ ನಾವು ಅವಾಗ ಅವ್ರ ಜೊತೆ ಸಿನಿಮಾ ಮಾಡೋದೇ ವೇಸ್ಟು. ಈಗ ಆ ಡೈರೆಕ್ಟ್ರಿಗೆ ಏನು ಬೇಕು ನಾವು ಅದು ಕೊಟ್ಟಾಗ ಮಾತ್ರನೇ ಅದು ಆ್ಯಸ್ it is ಅವ್ರು ಅಂದ್ಕೊಂಡಿರೋಂಗೆ ಆನ್ ಸ್ಕ್ರೀನ್ ಬರೋದು.
ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ಯಾರೋ ಒಬ್ಬ ನಾರ್ಮಲ್ ನಾನ್ ಆ್ಯಕ್ಟರ್ನ ಒಂದು ಕ್ಯಾರೆಕ್ಟರ್ ಮಾಡಿಸಿರ್ತಾರೆ ಅಂತ ಅಂದ್ಕೊಳ್ಳಿ, ಸರ್ ಇವ್ರು ಬೇಡ ಸರ್, ಇವರು ನಮ್ಮ ಗುರ್ತಿರೋ ಆ್ಯಕ್ಟ್ರು, ಇವ್ರು ಈ ಸೀರಿಯಲಲ್ಲಿ ಮಾಡಿದ್ದಾರೆ, ಇಲ್ಲ ಈ ಸಿನಿಮಾದಲ್ಲಿ ಮಾಡಿ ಇವ್ರನ್ನ ಹಾಕ್ಕೊಳ್ಳಿ ಅಂದಾಗ ಅವ್ರ ಕ್ರಿಯೇಟಿವಿಟಿ ಅಲ್ಲೇ ಡೆಡ್ ಆಗಿ ಹೋಗುತ್ತೆ.
ಹ್ಞೂ ಕರೆಕ್ಟ್.
ಸೊ ಹಾಗಾಗಿ ಬೇಸಿಕಲಿ ಡೈರೆಕ್ಟರ್ಗೆ ಅದು ಡಿಸ್ಟರ್ಬ್ ಮಾಡಲ್ಲ. ಈ ಸಿನಿಮಾ ಅಂತಲ್ಲ, ಯಾವುದೇ ಸಿನಿಮಾದಲ್ಲೂ ನಾನು ಡಿಸ್ಟರ್ಬ್ ಮಾಡಲ್ಲ.
ಹ್ಞೂ ಹ್ಞೂ
ಬಟ್ ಇಲ್ಲಿ ಸ್ಪೆಷಲ್ ಥಿಂಗ್ ಏನು ಅಂತ ಅಂದರೆ, he is very much big and establishedly proved.
ಸಲಗ ಇದರಲ್ಲಿ.
ಹೌದು ಹೌದು ಹೌದು
ಸೊ ಈಗ ನಾವು ಅವ್ರನ್ನ ಕ್ವೆಶನ್ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. ಹಾಗಾಗಿ ಸರ್ ನೀವು ಮಾಡಿ, ಏನು ಬೇಕು ಮಾಡಿ, ನಾವು ಸಪೋರ್ಟ್ಗಿದ್ದೀವಿ.
Complete free hands.
S S S
ಈಗ ಎ ಸರ್ಟಿಫಿಕೇಟ್ ಅಂದರೆ ರೀಸೆಂಟಾಗಿ ನಾವು ಪ್ರೆಸ್ ಮೀಟಲ್ಲಿ ನೀವು ಮಾತಾಡಿದ್ರಿ, ಎ ಸರ್ಟಿಫಿಕೇಟ್ ಬಂದಿದೆ ಅಂತ ಅಂದ್ಬಿಟ್ಟು ವಿ ಜಿ ಸರ್ ಅದಕ್ಕೆಲ್ಲ ಆಫೀಸರ್ಸ್ಗೆಲ್ಲ ಆನ್ಸರ್ ಮಾಡಿದ್ರು ಅಂತಲೂ ಹೇಳಿದ್ರು.
ಹ್ಞೂ ಹೌದು ಹೌದು.
ಬಟ್ ಲೈಕ್ ಆ ಒಂದು ಎ ಸರ್ಟಿಫಿಕೇಟ್ ಬಗ್ಗೆ ಹೇಳೋದಾದ್ರೆ ಏನು ಅಂತ ಚಿತ್ರ?
ನಮಗೆ ಈ ಕತೆ ನಮಗೆ ಹೇಳಿದಾಗ್ಲೇ ನಮಗೆ ಗೊತ್ತಿತ್ತು ಇದು ಎ ಸರ್ಟಿಫಿಕೇಟ್ ಅಂತ.
ಹ್ಞೂ ಓಕೆ,
ಯಾಕಂದರೆ ಹೇಳಿರೋಂಥ ವಿಷಯ, ಆಮೇಲೆ ಆ್ಯಕ್ಷನ್ ಸೀಕ್ವೆನ್ಸಸ್ಸು, ಸೊ ಕೆಲವು ಸನ್ನಿವೇಶಗಳು ಏನೇನು ಬರುತ್ತೆ, ಇದಿಷ್ಟು ಕೂಡ ನಾವು ಯು ಕೊಡಿ ಯು ಎ ಕೊಡಿ ಡಿಮ್ಯಾಂಡ್ ಮಾಡೋಕ್ಕಾಗೋದೇ ಇಲ್ಲ. Because what content ಏನಿರುತ್ತೆ ಅದಕ್ಕೆ ತಕ್ಕಂಗೆ ನಮ್ಮ ಸೆನ್ಸಾರ್ ಅಧಿಕಾರಿಗಳು ಪರಿಗಣಿಸಿ ಅದ್ರ ತಕ್ಕಂಗೆ ಸರ್ಟಿಫಿಕೇಟ್ ಕೊಡೋದು.
ಹೌದು ಹೌದು.
ಸೊ ಹಾಗಾಗಿ ನಮಗೆ ಮೊದಲೇ ಗೊತ್ತಿತ್ತು.
ಹ್ಞೂ
ನಮ್ದು ಏನಂದರೆ ಈಗ ಏನು ಕಂಟೆಂಟ್ನ ಹೇಳಕ್ಕೆ ಹೊರಟಿದ್ದೀವಿ ಆ ಕಂಟೆಂಟಲ್ಲಿ ಯಾವುದೇ ರೀತಿಯಾದಂಥ ಮ್ಯೂಟು ಕಟ್ಟು ಈ ಥರ ಎಲ್ಲ ಇರ್ಕೂಡ್ದು.
ಹ್ಞೂ
ಹಾಗಾಗಿ ನಮಗೆ A certificate is okay. So ಫಸ್ಟೇ ಡಿಸೈಡ್ ಆಗಿದ್ವಿ. ಯಾ
ಈಗ ಆಗಸ್ಟ್ ಒಂಬತ್ತು ಅಂದರೆ ಬೇರೆ ಯಾವ ಚಿತ್ರಗಳು ಇಲ್ಲ, ದೊಡ್ಡ ಸ್ಟಾರ್ ಚಿತ್ರಗಳು ಯಾವುದೂ ಇಲ್ಲ.
ಹ್ಞೂ
ಎಷ್ಟು ಥಿಯೇಟ್ರ್ಗಳಲ್ಲಿ ರಿಲೀಸ್ ಮಾಡ್ತಾ ಇದ್ದೀರಾ ಅಂತ?
ಆಗುತ್ತೆ. ಇದು ಒಂದು three fifty to four hundred screens ಆಗುತ್ತೆ, ಇನ್ಕ್ಲೂಡಿಂಗ್ ಮಲ್ಟಿಪ್ಲೆಕ್ಸಸ್ ಎಲ್ಲ ಸೇರಿ. ಕರ್ನಾಟಕದಲ್ಲಿ ಇಷ್ಟು ಬರುತ್ತೆ.
ಹ್ಞೂ
ಔಟ್ ಆಫ್ ಕರ್ನಾಟಕ ಅಂದರೆ ನಮ್ಮ ಅದರ್ ಸ್ಟೇಟ್ಸಲ್ಲಿ ಬಂದು ನಮ್ಮ ಕಾರ್ತಿಕ್ ಗೌಡ ಕೆ ಆರ್ ಜಿ ಸ್ಟುಡಿಯೋದವ್ರು ಅವ್ರು ರಿಲೀಸ್ ಮಾಡ್ತಾ ಇದ್ದಾರೆ.
ಹ್ಞೂ ಓಕೆ.
ಅದು ಕೂಡ ಗುಡ್ ನಂಬರ್ ಆಫ್ ಸ್ಕ್ರೀನ್ಸ್ ಆಗುತ್ತೆ. ಯಾ
ಈ ಒಂದು ಚಿತ್ರದಲ್ಲಿ ಏನಾದರೂ ಲೈಕ್ ಸ್ಟಾರ್ ಕ್ಯಾಮಿಯೋ ಏನಾದರೂ ಇದೆನಾ ಅಂತ?
ಸ್ಟಾರ್ ಕ್ಯಾಮಿಯೋ ಒಂದು ಬೇರೆ, ಬಟ್ ಸಿನಿಮಾದಲ್ಲಿ ಇನ್ನೊಂದು ವೆರಿ ಬಿಗ್ ಸರ್ಪ್ರೈಸ್ ಎಲಿಮೆಂಟ್ ಒಂದಿದೆ.
ಓ
ಎಸ್, ಅದು ಇವತ್ತೇನು ಇವಾಗ ನೀವೇನು ಎಕ್ಸ್ಪ್ರೆಷನ್ ಕೊಟ್ರಿ, ಫಸ್ಟ್ ಡೇ ನೀವು ನೋಡ್ಕೊಂಬಂದಾಗ ನನಗೆ ಸರ್ ಓ ಅಂತ ಅಂದೆ ಅಂತೀರ ನಾನು ಹೇಳಿರೋ ಮಾತಿಗೆ.
ಹ್ಞೂ
ಎಸ್, ಯಾ
ಓಕೆ. ನನಗೆ ತುಂಬ ಅಂದರೆ ಲೈಕ್ ತುಂಬ ಸರ್ಪ್ರೈಸ್ ಎಲಿಮೆಂಟ್ಸ್ ಇದೆ ಅನ್ಸುತ್ತೆ ನಂಗಂದ್ರೆ, ಅಲ್ವಾ?
ಮುಂದಿನ ಶುಕ್ರವಾರ eight days from now, I mean seven days from now ನೋಡ್ಬಿಡಿ.
Waiting. S S S ಅವರು ವೇಟ್ ಮಾಡ್ತಿದ್ದಾರೆ ತುಂಬಾ.
ಯಾ ಯಾ
ಸೊ ಇವಾಗ ಲೈಕ್ ಸರ್ ಭೀಮಾ ಅಂತ ಅಂದರೆ ಆ ಒಂದು ಚಿತ್ರದ ಸ್ಟೋರಿ ಹೇಳಿದಾಗ ಒಂದು ಕತೆ ಇರುತ್ತೆ, ಶೂಟ್ ಆದಮೇಲೆ ಒಂದು ಕ್ಲಾರಿಟಿ ಸಿಗುತ್ತೆ ನಿಮಗೆ. ಸೊ ಫೈನಲ್ ಕಟ್ನ ನೀವು ನೋಡಿದಾಗ ನಿಮಗೆ ಎಷ್ಟು ಖುಷಿ ಆಯಿತು ಅಂತ?
ಈಗ ಬೇಸಿಕಲಿ ನನಗೆ ಕತೆ ಕೇಳಿದಾಗಲೇ ನಮ್ಮದೇ ಒಂದು ವಿಷುಯಲಿ ಆಬ್ವಿಯಸ್ಲಿ ಒಂದು ಪ್ರಿಪೇರ್ ಆಗಿಬಿಡ್ತೀವಿ, maybe because of the small experience what I have got.
ಹಾಂ, ಆಗ್ಬಿಡುತ್ತೆ. ಹ್ಞೂ
So ಹಂಗಾಗಿ ನನಗೇನು ನಾನೇನು ಅಂದ್ಕೊಂಡಿದ್ದೆ ಅದಕ್ಕಿಂತ ಚೆನ್ನಾಗಿ ಮಾಡಿದ್ದಾರೆ Vijay sir. So final cut ಅಂತ ನೋಡಿದಾಗ ನನಗೆ ಫಸ್ಟ್ ಥಿಂಗ್ ಏನಾಗುತ್ತೆ, ವಿಜುವಲಿ ನಾವು ಶೂಟಿಂಗಲ್ಲಿ ನೋಡ್ತಾನೆ ಇರ್ತೀವಿ, ಮಾನಿಟ್ರಲ್ಲಿ ಡೈಲಿ ಶೂಟಿಂಗ್ ಹೋದಾಗ ಇವತ್ತೇನು ತೆಗ್ದಿದ್ದಾರೆ ನೋಡ್ತೀವಿ, ಇಲ್ಲ ಕೂತಿರ್ತೀವಿ ಅದ್ರ ಮುಂದೆ, ಅವರೇ ಇಲ್ಲ ಕರ್ದು ಇದು ನೋಡಿ ಅದು ನೋಡಿ ಅಂತ ತೋರಿಸ್ತಾರೆ.
ಓಕೆ. ಹ್ಞೂ
ಬಟ್ ತುಂಬ ಫಸ್ಟ್ ಥಿಂಗ್ ಒಂದು ವಾವ್ ಫ್ಯಾಕ್ಟರ್ ಅಂತ ಅನ್ಸೋದು ನಮ್ಮ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್. Because ಅದು ನಾವು ಕೇಳೇ ಇರಲ್ಲ, ನಾವು ನೋಡೋರ್ ಅರ್ಥನೂ ಆಗಿರಲ್ಲ, ಸಿನಿಮಾ ಮಾತ್ರ ನೋಡ್ಕೊಂಡು ಹೋಗಿರ್ತೀವಿ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಸಿನಿಮಾ ನೋಡಿದಾಗ ಇಂಪ್ಯಾಕ್ಟ್ ಇನ್ನೂ ಒಂದು ನೂರರಷ್ಟು ಜಾಸ್ತಿ ಆಗುತ್ತೆ. ಯಾ, ಸೊ ಆ ವಿಚಾರದಲ್ಲಿ ಚರಣ್ಗೆ I should be thankful throughout my career. Entire album ನನ್ನ ಬ್ಯಾನರಿಂದ ಹಿಟ್ಟು ಅಂತ ಅಂದ್ಬಿಟ್ಟು ಹೇಳ್ಕೊಳ್ಳೋಕ್ಕೆ ತುಂಬ ಹೆಮ್ಮೆ ಆಗುತ್ತೆ.
ಹ್ಞೂ ಹ್ಞೂ
ಆ್ಯಂಡ್ ಈ ಥರ ಬಿ ಜಿ ಎಮ್ ಏನು ಕೊಟ್ಟಿದ್ದಾರೆ ಸಿನಿಮಾಗೆ, ಅದು ಕೂಡ ನೆಕ್ಸ್ಟ್ ಲೆವೆಲಲ್ಲಿದೆ. So he has supported in a very big way.
ಇವಾಗ ವಿಜಯ್ ಸರ್ ಡೈರೆಕ್ಷನ್ ಮಾಡ್ತಿದ್ದಾರೆ ಅಂದಾಗ ಅವ್ರಿಗೊಂದಿಷ್ಟು ಪ್ರೆಷರ್ ಇದ್ದೇ ಇರುತ್ತೆ ಕಾಮನ್ ಆಗಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಿಂದ. ಅದಾದಮೇಲೆ ಆ್ಯಕ್ಟ್ರು ಅವರೇ ಆಗಿರೋದ್ರಿಂದ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಮ್ಯಾನೇಜ್ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಹ್ಞೂ
ಆದ್ರೂ ಅವ್ರು ಮ್ಯಾನೇಜ್ ಮಾಡ್ಕೊಂಡು ಕಂಪ್ಲೀಟ್ ಮೂವಿ ಮಾಡಿದ್ದಾರೆ ಅಂತಲೇ ನಾನು ಅನ್ಕೋತೀನಿ. ಸೊ ಇವಾಗ ಲೈಕ್ ಅವ್ರು ಆ ಒಂದು ಸಿಚುವೇಶನಲ್ಲಿ ಅಥವಾ ಸೆಟ್ಟಲ್ಲಿ ಎಲ್ಲರೂ ಕೋಪ ಮಾಡ್ಕೊಂಡಿದ್ದು ಏನಾದ್ರು ಇದೆನಾ?
ಅವ್ರಿಗೆ ಫಸ್ಟ್ ಆಫ್ ಆಲು ಕಷ್ಟ ಗೊತ್ತಿಲ್ಲ, ಲೇಸಿನೆಸ್ ಗೊತ್ತಿಲ್ಲ, ಆಮೇಲೆ ಈ ಸೆಟ್ಟಲ್ಲಿ ಕೋಪ ಮಾಡ್ಕೊಳ್ಳೋದು ಇವೆಲ್ಲ ಗೊತ್ತಿಲ್ಲ.
ಹ್ಞೂ ಹ್ಞೂ ಓಕೆ.
ಅವ್ರಿಗೆ ಇಷ್ಟ ಆಗದಲ್ಲಿರೋದು ಒಂದೇ, ಸುಳ್ಳು ಹೇಳೋದು, ಆಮೇಲೆ ಈ ಬಕೆಟ್ ಹಿಡಿಯೋದು, ಈ ಥರದ್ದು ಬಿಟ್ಟರೆ ಆ ಥರ ವಿಚಾರಕ್ಕೆ ಕೋಪ ಮಾಡ್ಕೋತಾರೆ.
ಹ್ಞೂ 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 ಹ್ಞೂ
ಸೆಟ್ಟಲ್ಲಿ ಅದಕ್ಕೆಲ್ಲ ಇಲ್ಲವೇ ಇಲ್ಲ, ಕೆಲಸ ಮಾಡ್ತಾನೆ ಹೋಗ್ತಾರೆ, ಪ್ರತಿಯೊಂದು ಮ್ಯಾನೇಜ್ ಮಾಡ್ತಾರೆ.
ಹ್ಞೂ
ಆಮೇಲೆ ನಾನು ಪರ್ಸ್ನಲಿ ತುಂಬ ಅಬ್ಸರ್ವ್ ಮಾಡ್ದಂಗೆ ಆರ್ಟಿಸ್ಟ್ಗಳ ಜೊತೆಗೆ ಎಷ್ಟೇ ಟೇಕ್ ಆದ್ರೂ ಅವ್ರಿಗೆ ಪ್ರೀತಿನೇ, ಇದು ಸೂಪರಾಗಿ ಮಾಡಿದೆ, ಇನ್ನೊಂದು ಮಾಡಿಬಿಡೋಣ, ಈ ಥರ ಮಾಡಿಸ್ತಾರೆ, ಅಷ್ಟು ಪ್ರೀತಿ ಕೊಡ್ತಾರೆ.
ಓಕೆ. ಹ್ಞೂ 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 ಹ್ಞೂ.
ಆಗ ಪ್ರತಿಯೊಬ್ಬರು ಕಂಫರ್ಟಬಲ್ಲಾಗಿ ವರ್ಕ್ ಮಾಡ್ತಾರೆ. ಎಲ್ಲೂ ಕೂಡ ಸಿಟ್ಟು ಮಾಡಿಕೊಂಡ್ರು, ಕೋಪ ಮಾಡಿಕೊಂಡ್ರು, ಅಥವಾ ಅವರು ವೆರಿ ಏನು ಅಗ್ರೆಸಿವ್ ಅದೆಲ್ಲ ಯಾವುದೂ ಇಲ್ಲ. Very nice.
ಇತ್ತೀಚೆಗೆ ಒಂದು ಲೈಕ್ ಕಾಮನ್ ಆಗಿ ಕನ್ನಡ ಇಂಡಸ್ಟ್ರಿಯಲ್ಲಿ ಓಡಾಡ್ತಿರೋ ಮಾತು ಏನಂದರೆ ಜನರು ಥಿಯೇಟ್ರಿಗೆ ಬರ್ತಿಲ್ಲ ಅಂತ. ಸೊ ನೀವು ಇವಾಗ ಪ್ರೊಡ್ಯೂಸರ್, ನಿಮ್ಮ ಚಿತ್ರ ಬೈರಾಗಿ ಆದಮೇಲೆ ಭೀಮಾ ದೊಡ್ಡ ಒಂದು ಬ್ಲಾಕ್ ಬಸ್ಟರ್ ಆಗುವಂಥ ಎಲ್ಲ ಚಾನ್ಸಸ್ಸು ಇದೆ. ಯಾಕಂದರೆ ಶುಕ್ರವಾರ ಗೊತ್ತಾಗುತ್ತೆ ಏನು ಅಂತ.
ಹ್ಞೂ
ನಾನಂತೂ ತುಂಬಾ ಎಕ್ಸೈಟ್ ಆಗಿದ್ದೀನಿ ಭೀಮನ ನೋಡೋಕ್ಕೆ ಸ್ಕ್ರೀನ್ ಮೇಲೆ. ಅದರ ಪ್ರಮೋಷನ್ಗಳು ಅದೆಲ್ಲ ನೋಡಿದಾಗ ನನಗೆ ಲೈಕ್ ಜನರಿಗೆ, ನನಗೆ ಅಷ್ಟೇ ಅಲ್ಲ ಜನರಿಗೂ ನೋಡಬೇಕು ಅಂತ ಅನಿಸುತ್ತೆ. ಬಟ್ ಜನ ಥಿಯೇಟ್ರಿಗೆ ಬರ್ತಿಲ್ಲ ಅಂದಾಗ ನಿಮ್ಮ ಆನ್ಸರ್ ಏನು ಅಂತ ಅದಕ್ಕೆ?
ಈಗ ಥಿಯೇಟ್ರಿಗೆ ಬರೋಂಗೆ ನಾವೇನು ಮಾಡಿದ್ದೀವಿ ಅದು ಫಸ್ಟ್ ನಾವು ಆ ಕ್ವಶನ್ ಕೇಳ್ಕೋಬೇಕು.
ಹ್ಞೂ ಹ್ಞೂ ಓಕೆ.
ಈಗ ಫ್ರಮ್ ಪಾಸ್ಟ್ ಏಯ್ಟ್ ಮಂತ್ಸ್ ಏನು ನಾವು ಜನ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಈ ಏಯ್ಟ್ ಮಂತ್ಸಲ್ಲಿ ನಾವು ಯಾವ ಥರ ಸಿನಿಮಾಗಳನ್ನ ಕೊಟ್ಟಿದ್ದೀವಿ, ಯಾವ ಥರ ಕಂಟೆಂಟ್ನ ಕೊಟ್ಟಿದ್ದೀವಿ, ಇವತ್ತು ಮುಂಚಿನ ಥರ ಇವತ್ತಿಲ್ಲ.
ಹ್ಞೂ ಓಕೆ.
ಓ ಟಿ ಟಿನಲ್ಲಿ ಎಲ್ಲ ವೆರೈಟಿನೂ ನೋಡ್ತಾರೆ, ಸೊ ಎಲ್ಲ ಭಾಷೆಗಳು ನೋಡ್ತಾರೆ, ಡಾಕ್ಯುಮೆಂಟ್ರೀಸ್ ನೋಡ್ತಾರೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಅದನ್ನು ಮೀರ್ಸೋಂಗೆ ನಾವು ಸಿನಿಮಾ ಮಾಡಿ ಆವಾಗ ಜನ ಜನ ಬರೋದಕ್ಕೆ ಅವ್ರಿಗೊಂದು ಇನ್ವಿಟೇಷನ್ ಕೊಡಬೇಕು.
ಹ್ಞೂ
ಸೊ ನಾನು ತುಂಬ ಜನ ನಮ್ಮ ಸ್ನೇಹಿತರುಗಳ ಸಿನಿಮಾ, ನಮ್ಮ ಸಿನಿಮಾ ಓಡಲಿಲ್ಲ, ಜನ ಬರಲಿಲ್ಲ ಅಂತ ಅಂದಾಗ, ಸಿನಿಮಾದ ಸಾಂಗ್ಸ್ ಹಿಟ್ ಮಾಡಿದ್ದೀರಾ, ಜನ ಅದ್ರ ಬಗ್ಗೆ ಒಂದು ಯಾವಾಗಲೂ ಒಂದು ಲೂಪಲ್ಲಿದ್ದಾರಾ?
ಹ್ಞೂ ಹ್ಞೂ
ಇಲ್ಲ. ಟ್ರೈಲರ್ ಚೆನ್ನಾಗಿತ್ತಾ? ಇಲ್ಲ.
Yes.
Okay, how do you why do you want them to come to theatres? ಇವಾಗ ನಾವೇನೆ ಒಂದು ಲೈನಲ್ಲಿ ಒಂದು ಹೋಟೆಲ್ಸ್ ಇದೆ ಅಂದಾಗ ಕೆಲವು ಒಂದೇ ಒಂದಕ್ಕೆ ಮಾತ್ರ ಹೋಗ್ತೀವಿ, ಯಾಕೆ ಅಲ್ಲಿ ಚೆನ್ನಾಗಿರುತ್ತೆ ಅನ್ನೋದು. ಸೊ ಅಂಥವು ಮಾತ್ರ ಚೂಸ್ ಮಾಡ್ತಾರೆ. ಅದರ್ವೈಸ್ ಮನೇಲಿ ಕೂತ್ಕೊಂಡು ಮೊಬೈಲಲ್ಲಿ ನೋಡ್ತಾರೆ. ಮನೇಲಿ ಕೂತ್ಕೊಂಡು ನೋಡ್ತಾ ಇಲ್ಲ ಇವತ್ತು, ಟ್ರಾವೆಲಿಂಗ್ ಟೈಮಲ್ಲಿ ಸಿನಿಮಾ ನೋಡ್ತಾ ಇದ್ದಾರೆ.
ನಿಜ ನಿಜ ನಿಜ.
Because for common audience cinema is just entertainment.
True.
ಇವಾಗ ನಮಗಾಗಲಿ ನಿಮಗಾಗಲಿ ಇದು ಕೆಲಸ, ಇದು ಜೀವನ, but not for common audience.
ಪ್ಯಾಷನ್. ಹ್ಞೂ ಹೌದು.
ಅವ್ರಿಗೆ it is only entertainment.
ಹ್ಞೂ
ಅವ್ರಿಗೆ ಯಾವಾಗ ಬೇಕಾದ್ರೆ ನೋಡ್ತಾರೆ, ಮಲ್ಕೊಳ್ಳೋಕೆ ಒಂದು ಅರ್ಧ ಗಂಟೆ ನೋಡಿ ಇಡ್ತಾರೆ. ಸೊ ಇವತ್ತು ಅದಕ್ಕೆ ಎಪಿಸೋಡ್ಸು ಅದು ಇದು ಎಲ್ಲ, ಇವತ್ತು ಒಂದು ಎಪಿಸೋಡ್ ನೋಡಿ ಮಲಗ್ತೀನಿ ಅಂತಾರೆ, ಮತ್ತೆ ಬೆಳಗ್ಗೆ ಹೇಳ್ತಾರೆ, ಫ್ರೆಶ್ ಅಪ್ ಒಂದು ಎಪಿಸೋಡ್ ನೋಡ್ತಾರೆ, ಟ್ರಾವೆಲ್ ಮಾಡೋವಾಗ ನೋಡ್ತಾರೆ, ಸೀರೀಸ್ನ ಒನ್ ಡೇನಲ್ಲಿ ಮುಗಿಸ್ತಾರೆ. ಈ ಥರ ಇದೆ ಇವತ್ತು. So the trend has changed. ಈ ಟ್ರೆಂಡಿಗೆ ತಕ್ಕಂಗೆ ನಾವು ಸಿನಿಮಾ ಮಾಡಬೇಕು. ಈಗ ಹಂಗೆ ನೀವು ಹೇಳಿದಾಗ ಈಗ ಇಷ್ಟು ದಿನ ಬಂದಿಲ್ಲ ಕಲ್ಕಿ ಫಿಲಮ್ ಹೆಂಗೆ ಬಂದರು, ಏನಕ್ಕೆ ಬಂದರು, ಏನೋ ಬೇರೆ ಥರ ಇದೆ, ಟೈಟಲ್ ಚೆನ್ನಾಗಿದೆ, ಆ್ಯಂಡ್ ಅಮಿತಾಬ್ ಬಚ್ಚನ್ ಅವ್ರು ಮಾಡಿದಾರಂತೆ, ಪ್ರಭಾಸ್ ಅವ್ರು ಮಾಡಿದಾರಂತೆ, ಆಮೇಲೆ ಕ್ಯಾನ್ವಾಸ್ ಜೋರಾಗಿದೆ, ಟ್ರೈಲರ್ ಏನೋ ವಿಭಿನ್ನವಾಗಿದೆ, ಇದೇನೋ ಒಂಥರ ಲೈಕ್ ಮೈಥಾಲಜಿ ಈ ಥರ ಏನೋ ಮಿಕ್ಸ್ ಮಾಡ್ದಂಗಿದ್ದಾರೆ.
ಹ್ಞೂ ಎಸ್ ಹ್ಞೂ ಹ್ಞೂ ಕರೆಕ್ಟು ಹ್ಞೂ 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 ಹ್ಞೂ
ಈ ಒಂದೆಲ್ಲ ಈ ಥಾಟ್ಸಿಂದ ನೋಡೋಣ ಅಂತ ಬರ್ತಾರೆ. ನಾವು ಈ ಕ್ಯೂರಿಯಾಸಿಟಿನೂ ಬಿಲ್ಡ್ ಮಾಡ್ತಾ ಇಲ್ಲ.
ಹ್ಞೂ
ಜೊತೆಗೆ ಯಾವುದೇ ರೀತಿಯಲ್ಲೂ ನಮ್ಮ ಟ್ರೈಲರ್ ಆಗಲಿ, ಟೀಸರ್ಸ್ ಆಗಲಿ, ಇಲ್ಲ ಸಾಂಗ್ಸ್ ಆಗಲಿ ಜನಕ್ಕೆ ಒಂದು ಅಪೀಲ್ ಕೊಡ್ತಾ ಇಲ್ಲ. ಆಗ ನಾವು ಎಕ್ಸ್ಪೆಕ್ಟ್ ಮಾಡೋದೇ ತಪ್ಪಾಗತ್ತೆ.
ಹೌದು.
ಈ ಇದೆಲ್ಲದನ್ನು ಯಾರೇ ಸಿನಿಮಾ ಮಾಡಿದ್ರು, ಅಂದರೆ ನಾವು ಪರ್ಫೆಕ್ಟಾಗಿ ಮಾಡ್ಬಿಟ್ಟಿದ್ದೀವಿ ಅಂತ ಹೇಳಲ್ಲ. ಈ ಸಿನಿಮಾ ಅನ್ನೋದು ನಾವೆಷ್ಟು ವರ್ಷ ನಮ್ಮ ಕರಿಯರ್ನ ಈ ಇಂಡಸ್ಟ್ರಿನಲ್ಲಿ ಕ ಮಾಡ್ತೀವೋ ಅಷ್ಟು ವರ್ಷ ಅಷ್ಟು ದಿನ ಕಲಿಯೋದು ಒಂದೇ ಸಿಗೋದು ಇಲ್ಲಿ. ನಾವು ಕಲ್ತಿದ್ದೀವಿ ಅಂತ ಹೇಳಕ್ಕೆ ಬರಲ್ಲ. ಈ ಬರ್ತಿರೋ ಹೊಸಬ್ರಾಗಲಿ ಅಥವಾ ಪ್ರತಿಯೊಬ್ಬರು ಯಾರೇ ಸಿನಿಮಾ ಮಾಡಬೇಕು, ನಿರ್ಮಾಪಕರಾಗಲಿ ನಿರ್ದೇಶಕರಾಗಲಿ, ಫಸ್ಟ್ ಥಿಂಕ್ ಮಾಡಬೇಕಾದ್ರೆ ಯಾಕೆ ಈ ಜನ ನೋಡಬೇಕು, ಓಕೆ ಇವ್ರು ನೋಡೋದಕ್ಕೆ ನಾನು ಏನು ಮಾಡಬೇಕಾಗತ್ತೆ, ಇದನ್ನು ಯೋಚಿಸ್ತಿಲ್ಲ. ಹಾಗಾಗಿ ನಿಮಗೆ turn out to the theatre is very less.
ಈ ಥರದೊಂದು ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ನಿಮ್ಮ ಚಿತ್ರಕ್ಕೆ ಕೈ ಜೋಡಿಸಿದ್ದಾರೆ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತೀನಿ ಅಂದಿದ್ದಾರೆ.
ಹ್ಞೂ ಹೌದು ಹೌದು.
ಅದ್ರ ಬಗ್ಗೆ ಏನು ಹೇಳ್ತೀರಾ?
ಕರ್ನಾಟಕದ ದೊರೆ, ಕರ್ನಾಟಕದ ಏನು ಹೇಳ್ತಾರೆ ರಾಜ ಅವರು.
ಹೌದು.
ಸೊ ಅವರು ವಿಜಯ್ ಸರ್ ಮೇಲಿರೋ ಪ್ರೀತಿಗೆ ಇಲ್ಲ ಇದು ನೋಡ್ತೀನಿ ಅಂತ. ಅಫ್ಕೋರ್ಸ್ ವಿಜಯ್ ಸರು ಅವ್ರ ಜೊತೆ ಪರ್ಸ್ನಲಿ ಕೂತು ಮಾತಾಡಿದ್ದಾರೆ, ಹೇಳಿದ್ದಾರೆ ಈ ಥರ ಈ ಸಿನಿಮಾನ ಏನಕ್ಕೆ ನೋಡಬೇಕು, ಇದರಲ್ಲಿ ಏನು ಅದೇನು ಸೋಷಿಯಲ್ ಮೆಸೇಜ್ ಅಥವಾ ಅದೇನು ಕಾಸ್ನ ನಾನು ಹೇಳ್ತಾ ಇದ್ದೀನಿ, ಇದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ತುಂಬ ಒಳ್ಳೆಯದಾಗುತ್ತೆ.
ಹ್ಞೂ ಹ್ಞೂ
ಆಮೇಲೆ ಇದು ನಿಮ್ಮ ಕೈಲಿ ಮಾತ್ರ ಸಾಧ್ಯ, ನಮ್ಮ ಸರ್ಕಾರದ ಕೈಲಿ, ನಮ್ಮ ಪೊಲೀಸ್ ಫೋರ್ಸಸ್ ಕೈಲಿ, ನಮ್ಮ ಡಾಕ್ಟರ್ಸ್ಗಳ ಕೈಲಿ, ಈ ಥರದವ್ರ ಇದನ್ನು ಎನ್ಫೋರ್ಸ್ ಮಾಡೋದಕ್ಕೆ ಇವ್ರುಗಳು ಮಾತ್ರನೇ ಕೈ ಜೋಡಿಸ್ಬೇಕು.
ಎಸ್ ಹ್ಞೂ
ಸೊ ಹಾಗಾಗಿ ಇವ್ರಿಗೆ ಒಂದಷ್ಟು ವಿಚಾರನ ತಿಳಿಸೋವಂಥ ಸಬ್ಜೆಕ್ಟ್ ಇದು.
ಹ್ಞೂ ಹ್ಞೂ ಹ್ಞೂ
ಆಗ ಹೇಳಿದಾಗ ಹೌದಾ ಅವೇಕನಿಂಗ್ ಆಗಿದೆಯಾ, ಏ ಇಲ್ಲಪ್ಪ ಮಾಡಬೇಕು ಇದು, ನೋಡೋಣ ಇದು, ಸೊ ಹಾಗಾಗಿ ನೋಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ
ನಮ್ಮ ಅದೃಷ್ಟ ಅಷ್ಟು ದೊಡ್ಡವರು ಬಂದು ನಮ್ಮ ಸಿನಿಮಾ ನೋಡ್ತಾರೆ ಅಂದರೆ.
ನಿಜ ನಿಜ. ಈಗ ನಾನು ವಿಜಯ್ ಸರ್ ಒಬ್ಬರನ್ನ ಬಿಟ್ಟು ಎಲ್ಲರದ್ದು ಇಂಟರ್ವ್ಯೂ ಮಾಡಿದ್ದೀನಿ, ಬಟ್ ಯಾರು ಕೂಡ ಒಂದು ಲಿಂಕ್, ಆ ಒಂದು ಹಿಂಟ್ ಬಿಟ್ಕೊಡ್ತಾ ಇಲ್ಲ ಚಿತ್ರದ ಬಗ್ಗೆ.
ಹ್ಞೂ
ಲೈಕ್ ಇದರಿಂದ ಒಂದು ಒಳ್ಳೆ ಸಂದೇಶ ಇದೆ ಸಮಾಜಕ್ಕೆ ಅನ್ನೋದನ್ನೊಂದು ಬಿಟ್ಟರೆ ಬೇರೆ ಏನನ್ನು ಹೇಳ್ತಾ ಇಲ್ಲ. ಆ ಒಂದು ಚಿತ್ರದ ಹಿಂಟ್ ಬಗ್ಗೆ, ಅದ್ರ ಹಿಂದೆ ಇರುವಂಥ ಅಡಗಿರುವಂಥ ಒಂದು ವಿಷಯದ ಬಗ್ಗೆ ನೀವೇನು ಹೇಳ್ತೀರಾ ಅಂತ?
ಒಂದೇ ಹಿಂಟು, ಆಗಸ್ಟ್ ನೈನ್ತ್ ಬನ್ನಿ, ಆಗಸ್ಟ್ ನೈನ್ತ್ ನೋಡಿ, ನಿಮ್ಮ ಅನಿಸಿಕೆ ಇಮಿಡಿಯೇಟಾಗಿ ಮಾತಾಡೋಣ.
ಹ್ಞೂ ಅದೇ ಎಲ್ಲರೂ ಅದೇ ಹೇಳ್ತಿದ್ದಾರೆ, ಆಗಸ್ಟ್ ನೈನ್. ಹ್ಞೂ ಓಕೆ.
ನೀವು ಮುಗಿಸಿದ ತಕ್ಷಣವೇ ನಿಮ್ಮ ರಿವ್ಯೂ ಮೊದಲು, ಆಮೇಲೆ ನೀವು ಜನಗಳ ರಿವ್ಯೂ ತಗೋಬೇಕು.
ಹ್ಞೂ ಹ್ಞೂ ಶೋರ್ ಶೋರ್ ಶೋರ್
ಯಾ ಯಾಕಂದರೆ ಟೀಮ್ ಜೊತೆ ಆಗಲಿ ನಮ್ಗಳ ಜೊತೆ ಆಗಲಿ ತುಂಬ ಹತ್ತಿರದಲ್ಲಿ ಬೆರ್ತವ್ರು ನೀವುಗಳು.
ಹ್ಞೂ ಹೌದು.
ಸೊ ನಾನೆಲ್ಲರೂ ನಮ್ದು ಯಾವುದೇ ಇಂಟರ್ವ್ಯೂ ಮಾಡಿದೆ ನಮ್ಮಷ್ಟು ಮೀಡಿಯಾದವ್ರಿಗೆ ಹೇಳ್ತಿರೋದೇ ಅದು, ಫಸ್ಟ್ ನೀವು ಹೇಳಿ ನಿಮ್ಗೆ ಏನು ಅನಿಸ್ತು ಅಂತ, ಅದ್ರದ್ದು ರಿವ್ಯೂ ಬರಲಿ, ಆಮೇಲೆ ಜನದ ರಿವ್ಯೂ ಥಿಯೇಟ್ರಲ್ಲಿ ತಗೊಳ್ಳೋಣ ಅಂತ.
ಹ್ಞೂ ಹ್ಞೂ ಸೊ ಆಗಸ್ಟ್ ಒಂಬತ್ತಕ್ಕೆ ಭೀಮ ಬರ್ತಾ ಇದ್ದಾನೆ.
ಎಸ್ ಎಸ್
ಭೀಮ ಎರಡು ಏನಾದರೂ ಬರೋ ಪ್ಲ್ಯಾನ್ಸ್ ಏನಾದರೂ ಇದೆನಾ ಅಂತ?
ಅದು ವಿಜಯ್ ಸರ್ನ ಕೇಳಬೇಕು, because he is the director, ಅವರೇ ಕತೆ ಮಾಡೋದು.
okay. ಹ್ಞೂ
ನಾವು ಸುಮ್ಮನೆ ಕ್ರೇಜ್ಗೆ ಟ್ರೆಂಡ್ಗೆ ಭೀಮಾ ಟೂ ಮಾಡ್ತೀವಿ ಅದಲ್ಲ.
ಓಕೆ.
ಅದು ಈ ಪಾಪ ಲಿಂಕ್ ಏನೋ ಇರಬೇಕಲ್ಲ, how you know like ಇಲ್ಲೇನು ಎಂಡ್ ಆಗುತ್ತೆ, ನೆಕ್ಸ್ಟ್ ಅಲ್ಲಿಗೆ ಏನು ತೊಗೋತಾರೆ ಅನ್ನೋದು, ಅದು ಅಲ್ಲಿಂದ ಏನು ಕತೆ ಕಂಟಿನ್ಯೂ, ಇದು ಫುಲ್ಲು ಅವರು ಡಿಸೈಡ್ ಮಾಡಬೇಕು.
ಹ್ಞೂ ಹ್ಞೂ
ಮಾಡ್ತಾರೆ, ನಮ್ಮನ್ನ ಕೇಳ್ತಾರೆ ಅಂದರೆ ನಾವು ಜೊತೆಲಿರ್ತೀವಿ. ಯಾ
ಇವಾಗ ಬಿಸ್ನೆಸ್ ಬಗ್ಗೆ ಬರೋದಾದ್ರೆ ಟಿ ವಿ ರೈಟ್ಸ್ ಬಗ್ಗೆ, ಅದಾದಮೇಲೆ ಆಡಿಯೋ ರೈಟ್ಸ್, ಅದರೆಲ್ಲದರ ಬಗ್ಗೆ ಏನು ಹೇಳ್ತೀರಾ ಅಂತ?
ಆಡಿಯೋ ರೈಟ್ಸ್ ಬಂದು ನಾವು ಸಿನಿಮಾ ಲಾಂಚ್ ಮಾಡಿ ಈವನ್ ಮುಹೂರ್ತಕ್ಕೆ ಬಿಫೋರೆ ಸಿಕ್ಕಾಪಟ್ಟೆ ಬಿಗ್ ಪ್ರೈಸ್ಗೆ ಆನಂದ್ ಆಡಿಯೋದವರು ತೊಗೊಂಡ್ರು ಆಡಿಯೋನ.
ಓಕೆ. ಹ್ಞೂ
ಸೊ ಇನ್ನು T V rights, O T T rights ಇದೆಲ್ಲ ಮಾತುಕತೆಯಲ್ಲಿದೆ.
ಹ್ಞೂ
ಇನ್ನು ನಾನ್ ಥಿಯೇಟ್ರಿಕಲ್ ಇದು ಆಯಿತು.
ಹ್ಞೂ ಹ್ಞೂ
ಸೊ ಥಿಯೇಟ್ರಿಕಲ್ ಅಂತ ಹೇಳಬೇಕು ಅಂತಂದರೆ ಎಲ್ಲ ಏರಿಯಾಸೂ ಸೋಲ್ಡ್ ಔಟ್ ಆಗಿದೆ.
ಹ್ಞೂ ಹ್ಞೂ
ಸೊ ಒಂದು ಬಿಗ್ ಕಮರ್ಷಿಯಲ್ ಸಿನಿಮಾ ಅಂತ ಅಂದಾಗ ನಾವು ನಾನ್ ಥಿಯೇಟ್ರಿಕಲ್ಗಿಂತ ಥಿಯೇಟ್ರಿಕಲ್ ಏನು ನಾವು ಮಾತಾಡ್ತೀವಿ, ಏರಿಯಾ ಸೇಲ್ಸು, ಡಿಸ್ಟ್ರಿಬ್ಯೂಷನ್ನು, ಇದ್ರ ತುಂಬ ಕಾನ್ಸಂಟ್ರೇಟ್ ಮಾಡ್ತಾ ಇರ್ತೀವಿ.
ಹ್ಞೂ
ಸೊ ಹಾಗಾಗಿ ಇದು ನಮಗೆ ತುಂಬ ಚೆನ್ನಾಗಾಗಿದೆ. ಇದು ಕೂಡ ಇದು ಇದು ಮುಗಿತಿದ್ದಂಗೆ may be next week release ವೀಕಲ್ಲಿ ಕ್ಲೋಸ್ ಆಗ್ಬೋದು after seeing the trailer or something, ಇಲ್ಲಾಂದರೆ ಆಫ್ಟರ್ ರಿಲೀಸ್ ಆಗ್ಬೋದು.
ಹ್ಞೂ
ಯಾ ಯಾ
ಓಕೆ ಓಕೆ ಇವಾಗ ಚಿತ್ರ ಒಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ, ಆಡಿಯನ್ಸ್ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಕೊನೆಯದಾಗಿ ಪ್ರೇಕ್ಷಕರಿಗೆ ನೀವೇನಾದರೂ ಹೇಳೋದಿದ್ರೆ ಏನು ಹೇಳ್ಬೋದು ಅಂತ?
ಹಾಂ ಎಲ್ಲ ಇಂಟರ್ವ್ಯೂಸಲ್ಲೂ ಹೇಳ್ತಾನೆ ಇದ್ದೀನಿ, ಆಗಸ್ಟ್ ಒಂಬತ್ತನೇ ತಾರೀಕು ನೀವು ಇಷ್ಟಪಟ್ಟು ನೀವು ಗೆಲ್ಸಿರೋ ಅಂತಹ ಎಲ್ಲ ಸಾಂಗ್ಸು ಈ ಸಿನಿಮಾದಲ್ಲಿ ಏನು ಭೀಮಾ ಸಿನಿಮಾದ ಹಿಟ್ ಮಾಡಿದ್ದೀರಾ, ಈ ಸಿನಿಮಾ ಆಗಸ್ಟ್ ಆಗಸ್ಟ್ ಒಂಬತ್ತನೇ ತಾರೀಕು ಬರ್ತಾ ಇದೆ. ಕರ್ನಾಟಕದ ಎಲ್ಲ ಚಿತ್ರಮಂದಿರಗಳಲ್ಲೂ ಭೀಮಾ ಇರ್ತಾನೆ. ಸೊ ನೀವುಗಳು ಬನ್ನಿ, ಸಿನಿಮಾನ ನೋಡಿ. ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ನಿಮಗೆ ತುಂಬ ಖುಷಿ ಕೊಡುತ್ತೆ. ಸೊ ಅದ್ರ ಜೊತೆಗೆ ನಿಮ್ಮ ಸಪೋರ್ಟ್ ಸದಾಕಾಲ ನಮಗಿರಲಿ ಅಂತ ಕೇಳ್ಕೊತೀನಿ. Thank you.
Yeah so like ಇದಿಷ್ಟಾಗಿತ್ತು ಭೀಮನ ಒಂದು ಪ್ರೊಡ್ಯೂಸ್ ಮಾಡಿರುವಂತಹ ಕೃಷ್ಣ ಸಾರ್ಥಕ್ ಅವರ ಮಾತುಗಳು. ಸೊ ದಯವಿಟ್ಟು ನಾನೆಲ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ಆಗಸ್ಟ್ ಒಂಬತ್ತು ಭೀಮ ಬರ್ತಾ ಇದ್ದಾನೆ, ಭೀಮನ ಥಿಯೇಟ್ರಲ್ಲಿ ನೋಡಿ. ಯಾಕಂದರೆ ಎಲ್ಲೆಡೆ ತುಂಬ ಪ್ರಚಾರಗಳಾಗ್ತಾ ಇದೆ, ಅದಾದಮೇಲೆ ತುಂಬ ರೀತಿಲಿ ವಿಭಿನ್ನವಾಗಿ ಕಾಣಿಸ್ಕೊಂಡಿದ್ದಾನೆ ಅಂತ ಪ್ರೊಡ್ಯೂಸರ್ ಕೂಡ ಹೇಳಿದ್ದಾರೆ. ಕೃಷ್ಣ ಅವ್ರು ಹೇಳಿದ ಪ್ರಕಾರ ತುಂಬ ಒಳ್ಳೊಳ್ಳೆ ಸೆಟ್ಗಳನ್ನು ಇದರಲ್ಲಿ ನೋಡ್ಬೋದು. ಲೈಕ್ ಯಾರೆಲ್ಲ ಫಿಲ್ಮ್ಗೆ ಪ್ಯಾಷನೇಟ್ ಆಗಿದ್ದೀರಾ, ಫಿಲ್ಮ್ ಮಾಡಬೇಕು ಅಂತ, ಅವರೆಲ್ಲ ಇದರಿಂದ ಏನಾದರೂ ಒಂದಿಷ್ಟು ಕಲಿಬೋದು ಅಂತ ನಾನು ಈ ಮುಖಾಂತರ ಕೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಕನ್ನಡ ಚಿತ್ರಗಳನ್ನು ಥಿಯೇಟ್ರ್ನಲ್ಲೇ ಥಿಯೇಟ್ರ್ನಲ್ಲೇ ಹೋಗಿ ನೋಡಿ, ಹಾಗೆ ಕನ್ನಡ ಚಿತ್ರಗಳನ್ನು ಅಲ್ಲಿಂದಲೇ ಗೌರವಿಸಿ, ಹರಸಿ, ಉಳಿಸಿ ಅಂತ ನಾನು ಕೇಳ್ಕೊತೀನಿ. ಎಲ್ರಿಗೂ ನಮಸ್ಕಾರ.